ಲವ್ ಸ್ಟೋರಿ ಕಂಟಿನ್ಯೂಟಿ ಆಗ್ತಾಯಿದೆ.
ಅಪ್ಪಾಜಿ ಏನು ಮಾಡ್ತು, ಏನೋ ಈಗ ಡಿಸಿಷನ್ ಏನೋ ಇಲ್ಲ, ನಾನು ಇಲ್ಲ ಅವಳನ್ನೇ ಮದುವೆ ಆಗಬೇಕು. ನಾನು ಮನೇಲಿ ಇದ್ದೀನಿ, ಇವಳು ಮನೇಲಿ ಅವಳೆ. ಯಾರೋ ಬಂದು ನಮ್ಮ ಅಮ್ಮ ನಾನು ಒಳಗಡೆ ಮಲಗಿದ್ದೀನಿ, ಮದುವೆ ಆಗೋದ್ರಂತೆ ಅಂತಲೇ ಬಂದು
ನಾನು ಬರಲ್ಲ, ನಾನು ಬಂದು ಮದುವೆ ಆಗೋಕೆ ನಂಗೆ ಇಷ್ಟ ಇಲ್ಲ.
ಬಂದರು. ಸುಮ್ಮನೆ ಬಿಡಲಿಲ್ಲ ಜನ. ಓ ಅವನು ಬಿಟ್ಟೊಂಟಾಗವನೆ, ರೂಮ್ ಮಾಡ್ಕೊಂಡವನೆ, ಹುಡುಗಿಯಲ್ಲಿ ಹೋಯ್ತದೆ. ಆ್ಯಕ್ಚುಲಿ ಅದೇನು ಅಂದರೆ
ಅಲ್ಲಿ ನನಗೆ ಹೆಂಗೆ ಸಿಚುವೇಶನ್ ಅಂದರೆ ಇದ್ದಂಗೆ ನನ್ನ ತಂದೆ ತಾಯಿ ಮೇಲೆ ನಾನು ತುಂಬ ಅಟ್ಯಾಚ್ಡು. ನಮ್ಮ ಅಪ್ಪ ಅಮ್ಮನ ತಲೆ ಬಗ್ಸೋಕೆ ನನಗೆ ಇಷ್ಟ ಇರಲಿಲ್ಲ. ಸೊ ಇವನನ್ನು ಈ ಕಡೆ ಮನೆ ಬಿಟ್ಟು ಬಂದಿದ್ದೆ ನನಗೋಸ್ಕರ, ಇವನು ಬಿಡೋಕ್ಕಾಗಲ್ಲ. ಆ ಒಂದು ಫಸ್ಟ್. ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಪಾರ್ಟ್ನ ಶುರು ಮಾಡ್ತಾಯಿದ್ದೀವಿ. ಲವ್ ಸ್ಟೋರಿ ಕಂಟಿನ್ಯೂಟಿ ಆಗ್ತಾಯಿದೆ. ನಿಮ್ಗೆ ಹೇಳ್ದಾಗೆ ಶುಕ್ರವಾರ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟು ಅವನಿಗೆ ವಾರ್ನ್ ಮಾಡಿಬಿಟ್ಟು ಶನಿವಾರ ರಜಾ ಹಾಕಿ ಭಾನುವಾರ ಮನೆಯಲ್ಲಿದ್ದೆ. ಸೊ ಭಾನುವಾರ ಒಂದು seven thirty eight o'clock ಆಗಿತ್ತು, ಆಗಿತ್ತಾ ಏಯ್ಟ್ ತರ್ಟಿ ಏನೋ ಆಗಿತ್ತು ಹ್ಞೂ ಆಗಿತ್ತು.
ಎಂಟು ಎಂಟೂವರೆ
ಆ ಟೈಮಲ್ಲಿ ನಾನೇನು ಮಾಡಿದೆ, ಆ ಗಡಿ ಬಿಡಿಲಿ ಈ ಒಂದು ಫೋನ್ ನಂಬರು ಮತ್ತು ವಾಟ್ಸಪ್ಪಲ್ಲಿ ಜಾಸ್ತಿ ಯಾವ ಚಾಟಿಂಗ್ ಇತ್ತು ಅದನ್ನು ಮಾತ್ರ ನಾನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದೆ. ಸೊ ಇವನೇನು ಮಾಡ್ದ, ಏಯ್ಟ್ ತರ್ಟಿ ನೈನ್ ಓ ಕ್ಲಾಕ್ಗೆ ಒಂದು ಮೆಸೆಂಜರಲ್ಲಿ ಒಂದು ಹತ್ತು ಫೋಟೋ ಕಂಟಿನ್ಯೂಸ್ ಆಗಿ ಬರುತ್ತೆ. ಆಮೇಲೆ ನಾನು ಏನಪ್ಪ ಇಷ್ಟೊಂದು ಫೋಟೋಸ್ ಹಿಂಗೆ ಮೆಸೇಜಸ್ ಬರ್ತದೆ ಇಷ್ಟೊತ್ತಲ್ಲಿ ಅಂತ ಓಪನ್ ಮಾಡಿ ನೋಡಿದಾಗ ಬಂದ್ಬಿಟ್ಟು ನಮ್ಮ ಮನೆ ಹತ್ತು ಫೋಟೋ, ಅವ್ನು ನಮ್ಮ ಮನೆ ಹತ್ರ ನಿಂತಿರೋ ಫೋಟೋ, ನಮ್ಮ ಕಾಂಪೌಂಡ್ ಫೋಟೋ ಎಲ್ಲ
ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ಲು. ನಮಗೂ ಮಾಮೂಲಿ ಗೊತ್ತಲ್ಲ, ಏನಾಯಿತು, ಉರಿ ಎತ್ಕತ್ತು. ನಾನೇನು ಮಾಡಿದೆ, ಮಾಡ್ತೀಯಾ ಹಿಂಗೆ ಮಾಡ್ತೀಯಾ ನೋಡು ಅಂದ್ಬಿಟ್ಟು ನಾನೇನು ಮಾಡಿದೆ, ಮನೆ ಹತ್ರ ಹೋದೆ. ಮನೆ ಹತ್ರ ಹೋಗ್ಬಿಟ್ಟು ಒಂದು ಹತ್ತು ಫೋಟೋ ತೆಗ್ದೆ. ಅವ್ರ ಮನೆಯದು ಒಂದೆರಡು, ನಂದೊಂದು, ಅವ್ರ ಮನೆ ಹತ್ರ ನಿಂತಿರೋದು. ಈಗ ನೀನು ಬ್ಲ್ಯಾಕ್ ಲಿಸ್ಟಿಂದ ತೆಗೀಲಿಲ್ಲ ಅಂತ ಅಂದರೆ ನಾನು ಮನೆ ಒಳಗಡೆ ಬರ್ತಾ ಇದ್ದೀನಿ.
ಒಳಗಡೆ ಬರ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ದ. ಸೊ ನಾನು ಆ ಟೈಮಲ್ಲಿ ಏನು ಮಾಡಿದೆ, ಓ ಹೋಯ್ತಪ್ಪ ಇವಾಗ ಏನಾಯಿತು, ಹಿಂಗೆ ನಾನು ಯಾಕೆ ಹುಡ್ಗನ ಫ್ರೆಂಡ್ಶಿಪ್ ಮಾಡಿದೆ ಹಾಗೆ ಹಿಂಗೆ ಅಂದ್ಬಿಟ್ಟು ನಾನೇನೋ ಕನ್ವಿನ್ಸ್ ಮಾಡಿ ಬ್ಲ್ಯಾಕ್ ಲಿಸ್ಟಿಂದ ತೆಗಿಲಿಲ್ಲ ಅಂದರೆ ನಾನು ನಿಮ್ಮ ಮನೆ ಬೆಲ್ಲ ಆರ್ನ್ ಮಾಡ್ತೀನಿ ಹಂಗೆ ಹಿಂಗೆ, ನಾನು ನಿಮ್ಮ ಅಮ್ಮನ ಹತ್ರ ಎಲ್ಲ ಹೇಳ್ತೀನಿ ಅಂತ ಎದುರಿಸ್ತಾ. ನಾನಂದೆ ಏನು ಹೇಳ್ತೀಯ, ನಮ್ಮಿಬ್ರದ್ದು ಫ್ರೆಂಡ್ಶಿಪ್ ಅಲ್ವಾ ಅದಕ್ಕೆ ಫ್ರೆಂಡ್ಶಿಪ್ಪೇ ಹೇಳ್ತೀನಿ ನಾನು, ನಿನ್ನ ಮೆಸೇಜಸ್ ಎಲ್ಲ ತೋರಿಸ್ತೀನಿ ಸರಿ ಅಂದ್ಬಿಟ್ಟು ಆವಾಗ ಬ್ಲ್ಯಾಕ್ ಲಿಸ್ಟಿಂದ ತೆಗೆದೆ. ತೆಗೆದಾದ್ಮೇಲೆ ಒಂದು ಅಷ್ಟೊತ್ತಾದ್ಮೇಲೆ ನಂಗೆ ಇನ್ನೂ
ಅಂದರೆ ಪ್ರೀತಿ ಮಾಡೋರು ಏನಾದರೂ ಮಾಡ್ತಾರೆ ಅನ್ನೋದು, ಅದನ್ನ ಬ್ಲ್ಯಾಕ್ ಮೇಲ್ ತಿಳ್ಕೊಬೇಡ ನೀನು. ಪ್ರೀತಿ ಮಾಡೋರು ನಾನು ಲವ್ ಮಾ ನೀನು ನೋಡಿ ಅದು ನನಗೆ ನಿನಗೆ ಗೊತ್ತಿತ್ತು, ಬಟ್ ನನ್ನ ಮನಸ್ಸಲ್ಲಿ ಇದ್ದಿದ್ದು
ನಾನು ನೀನು ಅವಾಗ ಪ್ರೀತಿ ಮಾಡ್ತಾಯಿದ್ದ ನನ್ನನ್ನು, ಫ್ರೆಂಡ್ಶಿಪ್ ತಾನೇ ನಮ್ಮಿಬ್ರು ನಡುವೆ. ಆಮೇಲೆ ಏನು ಮಾಡ್ದ, ಆಯ್ತಾಯ್ತು ಓಕೆ. ಆಮೇಲೆ ಏನು ಮಾಡ್ದ ಇವನು, ಅದು ಮುಗಿದ್ಮೇಲೆ ನಾನೇನು ಮಾಡಿದೆ, ಒಂದು ಐದು ನಿಮಿಷ ಆದ್ಮೇಲೆ ನಂಗೆ ಇನ್ನೂ ಭಯ ಆಯಿತು. ನಮ್ಮ ಮನೆಯಿಂದ ಹೋದ, ಬ್ಲ್ಯಾಕ್ ಲಿಸ್ಟಿಂದ ತೆಗ್ದಿದ್ದೀನಿ ಅಂತ ಕನ್ಫರ್ಮ್ ಮಾಡ್ಕೊಂಡೆ. ಅದಾದಮೇಲೆ ಏನು ಮಾಡಿದೆ, ನಂಗೆ ಭಯ ಶುರುವಾಗೋಯ್ತು. ಮತ್ತೆ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟೆ ನಾನು, ಇವನು ಸವಾಸನೆ ಬೇಡ, ಇಲ್ಲಿಗೆ ಕಾ ಸ್ಟಾಪ್ ಮಾಡಿಬಿಡೋಣ ಅಂತ. ಇವನೇನು ಮಾಡ್ದ, ಅದಕ್ಕೂ ಆಮೇಲೆ ಫೇಸ್ಬುಕ್ನು ಬ್ಲಾಕ್ ಮಾಡ್ಬೋದಾಗಿತ್ತು, ಭಯ ತಿರ್ಗಾ ಬಂದುಬಿಟ್ರೆ ರಿಟರ್ನ್ ಇವ್ನು ನಮ್ಮ ಮನೆ ಹತ್ರ ಅಂತ. ಅದಾದಮೇಲೆ ಏನು ಮಾಡ್ದ, ಮತ್ತೆ ರಾಮನಗರಕ್ಕೆ ಹೋಗಿ ಮಧ್ಯ ರೋಡಲ್ಲೆಲ್ಲ ನಿಂತ್ಕೊಂಡು ರಾಮನಗರಕ್ಕೆ ಹೋಗಿದ್ದೀನಿ ಸುಳ್ಳು
ಅವೆಲ್ಲ ಮಧ್ಯ ರೋಡಲ್ಲೆಲ್ಲ ಏನೋ ನಿಂತ್ಕೊಳ್ಳಿಲ್ಲ. ಮಾಮೂಲಿ ರಾಮನಗರ ಹೋದೆ. ರಾಮನಗರ ಹೋಗ್ಬಿಟ್ಟು ನೀನು ಏನಾದರೂ ಈಗ ಬ್ಲ್ಯಾಕ್ ಲಿಸ್ಟಿಂದ ತೆಗಿಲಿಲ್ಲ ಅಂದ್ರೆ ನಾನು ಮನೆಗೆ ಹೋಗಲ್ಲ, ಏನಾದರೂ ಮಾಡ್ಕೋ ಅಂತ ಅಂದೆ. ಆಮೇಲೆ ಬ್ಲ್ಯಾಕ್ ಲಿಸ್ಟಿಂದ ತೆಗೆದ್ಲು.
ಮತ್ತೆ ತೆಗ್ದೆ. ಆಮೇಲೆ ಮಂಡೇ ನಾನು ಅಂದ್ಕೊಂಡೆ ಇವ್ನು ಇವನೊಂಥರ ತುಂಬ ಒಂಥರ ಒರಟು ಜಾಸ್ತಿ, ಇವನನ್ನು ಆ ಥರ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಮಂಡೇ ಇವನ್ನ ಹುಷಾರಾಗಿ ಕರೆಸ್ದೆ. ಕರೆಸ್ಬಿಟ್ಟು ಹೇಳಿದೆ, ಇಲ್ಲ ಈ ಥರ ಎಲ್ಲ ಮಾಡಬೇಡ, ನಾವಿಬ್ರದ್ದು ಫ್ರೆಂಡ್ಶಿಪ್ಪು, ನನಗೆ ಗೊತ್ತಿತ್ತು ಇವನು ಫ್ರೆಂಡ್ಶಿಪ್ ಕಟ್ ಮಾಡೋಣ ಅಂದರೆ ಮತ್ತೆ ಏನಾದ್ರು ಮಾಡ್ತಾನೆ ಅಂತ ಗೊತ್ತಿತ್ತು. ಸೊ ಹಾಗಾಗಿ ಏನು ಮಾಡಿದೆ, ಸ್ವಲ್ಪ ಹಂಗೆ ಹಂಗೆ ಮಾಡಿಬಿಟ್ಟು ಸ್ವಲ್ಪ ದಿನ ಆಮೇಲೆ ಏನಾದರೂ ಜಗಳ ತೆಗೆದು ಒಂದು ಫ್ರೆಂಡ್ಶಿಪ್ ಕಟ್ ಮಾಡಿಬಿಡೋಣ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿದ್ದೆ ನಾನು. ಸೊ ಅಷ್ಟೊತ್ತಿಗೆ ಏನೇ ಮಾಡಿದ್ರು ಅಷ್ಟೇ, ನಾನು ಎಷ್ಟೇ ಇವನ್ನ ಕಂಟ್ರೋಲ್ ಮಾಡಬೇಕು ಅಂತ ಎಷ್ಟೇ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದ್ರು ಆಫೀಸ್ ಹತ್ರನೇ ಬಂದ್ಬಿಡೋನು, ಮತ್ತೆ ಹೋಗೋದ್ ಕಡೆ ಎಲ್ಲ ಬಂದ್ಬಿಡೋನು. ಸಖತ್ ಇರಿಟೇಟ್ ಆಗಾನೆ ನಾನಂತೂ, ಏನಪ್ಪ ಇದು ಫ್ರೆಂಡ್ಶಿಪ್. ನನ್ಗೆ ಗೊತ್ತಾಯಿತು, ಓಹೋ ಇವ್ನು ಲವ್ವೇ ಮಾಡ್ತಾ ಇರೋದು, ಹೆಂಗೆ ಇವನನ್ನ ಇದರಿಂದ ಈ ಬಲೆಯಿಂದ ಆಚೆ ಹಾಕೋದು ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿದ್ದರು. ಏನು ಮಾಡ್ರು ಆಫೀಸ್ ಹತ್ರನೇ ಬಂದ್ಬಿಡೋನು, ಏನಾರು ಒಂದು ನೆಪ ಹೊಡ್ಕೊಂಡು ಬಂದ್ಬಿಡೋನು. ಹಾಗೆ ಕಂಟಿನ್ಯೂಟಿ ಆಯಿತು.
ಇದು ನೆಪ ಎತ್ಕೊಂಡು ಹೊಂಟೋಗನೆ. ಆಮೇಲೆ ಏನಾಯಿತು ಅಂದರೆ ಇದು ನಡುವೆ ಇಬ್ಬರು ಚೆನ್ನಾಗೋದು. ಆಮೇಲೆ ಇವಳೇ ಫೋನ್ ಮಾಡೋಳು, ಅಲ್ಲಿ ಸ್ವಲ್ಪ ಕೊರಿಯರ್ ಐತೆ ಇಸ್ಕಬಾ, ಅಲ್ಲಿ ಸ್ವಲ್ಪ ಕೆಲಸ ಐತೆ ಬಾ. ಅವಾಗ ಅದು ಟಾರ್ಚರ್ ಅನ್ನಿಸ್ತಿರ್ಲಿಲ್ಲ ಮನುಷ್ಯ.
ಅಂದರೆ ಎಮರ್ಜೆನ್ಸಿ ಕೊರಿಯರ್ ಬರ್ತಿತ್ತು, ಪಾರ್ಸೆಲ್ಸ್ ಬರ್ತಿತ್ತು ಬಸ್ಸಲ್ಲಿ, ಈಸ್ಕೊಂಬ ಅಂತ ಒಂದೆರಡು ಸಲ ಫ್ರೆಂಡ್ಶಿಪ್ಪಲ್ಲಿ ಹೇಳಿದ್ದೀನಿ ಅಷ್ಟೇ.
ಆಮೇಲೆ ಆಫೀಸ್ ಕೆಲ್ಸಕ್ಕೆ ಅಲ್ಲಿ ಹೋಗ್ಬೇಕು ಬಾ, ಅಷ್ಟು ದೂರ ಡ್ರೈವಿಂಗ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಕರೀತಿದ್ದಲ್ಲ ಆವಾಗ ಅದು ಟಾರ್ಚರ್, ಅದೇ ಅದು ಟಾರ್ಚರ್ ಅನ್ನಿಸ್ತಿರ್ಲಿಲ್ಲ.
ಫ್ರೆಂಡ್ಶಿಪ್ ಬಟ್ ಆಮೇಲೆ ಅಷ್ಟೆಲ್ಲ ನಡೀತು, ಹಂಗೆಲ್ಲ ಆಯಿತು. ಆಮೇಲೆ ಒಂದಿನ ಇದೆಲ್ಲ ನಮ್ಮ ಆಲ್ಮೋಸ್ಟ್ ಊರಿಗೆ ಫಿಫ್ಟಿ ಪರ್ಸೆಂಟ್ ಗೊತ್ತಾಯಿತು. ಸೊ ಅದ್ರ ಮಧ್ಯದಲ್ಲಿ ಏನಾಗೋಯ್ತು, ಇವನೇನು ಮಾಡಿದ್ದಾನೆ, ಮತ್ತೆ ಫಾಲೋ ಮಾಡೋದು, ಇನ್ನೊಂದು ಫೋಟೋಸ್ ಹಾಕೋದು, ಇವ್ನು ಮಾಡಿ ನನ್ನನ್ನು ವಾಟ್ಸಪ್ಪಲ್ಲಿ
ಆ್ಯಕ್ಚುಲಿ ಇದಾದಮೇಲೆ ಏನಾಯಿತು, ಇವ್ರ ಮನೆಯಲ್ಲಿ
ನಮ್ಮ ಮನೆಯಲ್ಲಿ ಗೊತ್ತಾಗಿದೆ ನಮ್ಮ ಅಪ್ಪಂಗೆ, ಯಾರೋ ದೇವಸ್ಥಾನದ ಹತ್ರ ಇರೋರು ಯಾರೋ ಒಬ್ಬರು ಪರ್ಸನ್ನು ಹಿಂಗೆ ಆಗ್ತಾಯಿದೆ, ಜನ ಎಲ್ಲ ಹಿಂಗೆ ಮಾತಾಡ್ತಾ ಇದ್ದಾರೆ, ಏನು ನಿನ್ನ ಮಗಳನ್ನ ಅವನಿಗೆ ಮದುವೆ ಮಾಡ್ತೀಯಾ ಅಂತ ಏನೋ ಕೇಳಿ ಎಲ್ಲ ನಡೆದಿತ್ತಂತೆ. ಸೊ ಅದನ್ನು ನಮ್ಮ ಮನೇಲಿ ನನ್ನ ಹತ್ರ ಡೈರೆಕ್ಟಾಗಿ ಕೇಳಲಿಲ್ಲ. ಇಲ್ಲ ಬೇಡ, ಇಷ್ಟು ದಿನ ಇದ್ದಿದ್ದು ಮದುವೆ ಮಾಡ್ಕೊ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಯಾರೋ ಒಂದು ಗಂಡು ಬಂತು. ಸೊ ನಾನು ಇವನ ಹತ್ರ ಕ್ಯಾಶುವಲಾಗಿ ಫ್ರೆಂಡಾಗಿ ಹೇಳ್ದೆ, ಹಿಂಗಾಗಿದೆ ಮನೇಲಿ ಅಮ್ಮನೂ ಅಷ್ಟೇ ನಂಗೆ ಶುಗರು, ನೀನು ಮದುವೆ ಮಾಡ್ಕೊ ಅಂತ ಹೇಳ್ತವ್ರೆ, ನಮ್ಮ ಮನೇಲಿ ಹಿಂಗೆ ಆಗ್ತಾಯಿದೆ, ನನ್ನ ಡಿಸಿಷನ್ ಮೇಲೆ ನಿಂತಿದೆ, ನಾನು ಬೆಳಗ್ಗೆಗೆ ನನ್ನ ಒಪಿನಿಯನ್ ಹೇಳಬೇಕು. ಆಮೇಲೆ ಇವನು ಏನು ಮಾಡ್ದೆ, ನಿನ್ನ ಒಪಿನಿಯನ್ ಏನು ಅಂತ, ಇಲ್ಲ ನಾನು ಬೆಳಗ್ಗೆವರೆಗೂ ಟೈಮ್ ಇದೆ,
ನಾನು ಆ್ಯಕ್ಚುಲಿ ಆಯಿತು ನಿನ್ಗೆ ಗೊತ್ತಾರಲ್ವ ಅದು ಹೇಳೋಕೆ ಮುಂಚೆ ನಾನು ಮಾತು ಹೇಳ್ತೀನಿ ಅಂದ್ಬಿಟ್ಟು ಏನು ಮಾಡಿದೆ, ನಾನು ಡೈರೆಕ್ಟಾಗಿ ಪ್ರಪೋಸ್ ಮಾಡಿದೆ.
ಇಲ್ಲ ಇವನು ಫಸ್ಟು ನಿನ್ನ ಒಪಿನಿಯನ್ ಒಪಿನಿಯನ್ ಅಂತ ಕೇಳ್ದೆ. ಅಫ್ಕೋರ್ಸ್ ನಾನು ಇನ್ನೇನು ನಮ್ಮ ಮನೇಲಿ ಫೋರ್ಸ್ ಮಾಡ್ತಾಯಿದ್ದಾರೆ ಅಂದಾಗ ಅಫ್ಕೋರ್ಸ್ ಒಪ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ನಾನು ಇವನ ಹತ್ರ ಶೇರ್ ಮಾಡಿದೆ. ಅದಾದಮೇಲೆ ಇವನು ರಾಮನಗರದಿಂದ ಮನೆಗೆ ಬರ್ತಾಯಿದ್ದ, ಒಂದು ಐದು ನಿಮಿಷ ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳು ಅಂದಿದ್ದಕ್ಕೆ ಆವಾಗ ಇವನು ನನಗೆ ಪ್ರಪೋಸ್ ಮಾಡ್ದ. ಸೊ ಶುಕ್ರವಾರ ಏನೋ ಅವ್ನು ನನಗೆ
ನನಗೆ ಗುರುವಾರ ಆ್ಯಕ್ಚುಲಿ ಗುರುವಾರ ನಿನಗೆ ಪ್ರಪೋಸ್ ಮಾಡಿದೆ.
ಹಾಂ ಹಾಂ ಪ್ರಪೋಸ್ ಮಾಡ್ದ. ಸೊ ನಾನು ಆ್ಯಕ್
ಅದೇನಾಯಿತು, ಇವಳು ಶುಕ್ರವಾರ ಅವ್ರು ಬರ್ತಾರೆ ಅಂದ್ಬಿಟ್ಟು ಇದು ಮಾಡಿದ್ಲು.
ನಾನು ಆ್ಯಕ್ಸೆಪ್ಟ್ ಮಾಡಲಿಲ್ಲ ಇವನು ಪ್ರಪೋಸೇ ಇಲ್ಲ.
ಆಮೇಲೆ ಅಷ್ಟೇ ನನಗೂ ಬೇಜಾರಾಯಿತು.
ನಾವಿಬ್ಬರು
ತಿರ್ಗಾ ನಾನು ಫೋನ್ ಕಟ್ ಮಾಡಿಬಿಟ್ಟು ಅವಳು ಫೋನ್ ಕಟ್ ಮಾಡಿಬಿಟ್ಲು.
ಬಟ್ ಏನಂದರೆ ಇವನು ಫ್ರೆಂಡ್ಶಿಪ್ಪಲ್ಲಿ ನಾವು ಮೂವ್ ಮಾಡ್ತಾ ಇರೋದು, ನಮಗೆ ಲವ್ವು ಅವೆಲ್ಲ ನನಗೆ ಬೇಡ ಅಂತ ನಾನು ಇವನು ಡೈರೆಕ್ಟಾಗಿ ಹೇಳ್ಬಿಟ್ಟೆ. ಸೊ ಶುಕ್ರವಾರ ಗ್ಯಾಪ್ ಆಯಿತು. ಆಮೇಲೆ ಮತ್ತೆ ಮೀಟ್ ಮಾಡ್ದೋ ಅಲ್ವಾ,
ಮೀಟಲ್ಲ ತಿರ್ಗಾ ಶುಕ್ರವಾರ ಸಂಜೆ ಅವ್ರು ಬರಲಿಲ್ಲ, ಅದೇನೋ ನಾನು ಇನ್ನೂ ಅವ್ರಿಗೇನು ಹೇಳಲಿಲ್ಲ ಅಂತ ಬಂದ್ಲು. ನಾನು ಮೀಟ್ ಮಾಡಬೇಕು ಅಂತ ಮೀಟ್ ಮಾಡ್ದೆ. ತಿರ್ಗಾ ಅವಾಗಲೂ ನಾನೇನು ಮಾಡಿದೆ, ಅಫಿಷಿಯಲಾಗಿ ಪ್ರಪೋಸ್ ಮಾಡಿದೆ. ಇಲ್ಲ ನಾನು ಲವ್ ಮಾಡ್ತಾಯಿದ್ದೀನಿ, ಮದುವೆ ಆಗಲೇಬೇಕು, ನಾನು ಹಂಗೆ ಹಿಂಗೆ ಅಂತ ಅಂದೆ. ಅವಾಗ ಇವಳು ಅಂದ್ಲು, ಇಲ್ಲ ನಮ್ಮಪ್ಪ ನಮ್ಮಮ್ಮ ನನಗೆ ಇಂಪಾರ್ಟೆಂಟು, ಅವ್ರೇನಾದರೂ ಇದು ಮಾಡಿದ್ರೆ ಹಂಗೆ ಹಿಂಗೆ ಅಂತ ಅಂದ್ಲು.
ನಮ್ಮಪ್ಪ ಒಪ್ಪದೆ ನಮ್ಮಮ್ಮ ಒಪ್ಪದೆ ನಾನು ಮದುವೆ ಆಗ
ಆಮೇಲೆ ನಾನು ಅಂದೆ, ಆಯಿತು ಅವ್ರು ನಾನು ಒಪ್ಪಿಸ್ತೀನಿ, ನಿಂದೇನಾದರೂ ನಿಂದೇನು ಹೇಳು ಅಂತ ಅಂದೆ. ಆಯ್ತು ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊಂಟೋದ್ಲು. ಶುಕ್ರವಾರ ಸಂಜೆ ಅಲ್ಲಿಂದ ಹೊಂಟೋದ್ಲು. ಹೋಗಿ ಏನು ಮಾಡಿದ್ಲು, ಮಾಮೂಲಿ ಮನೆಗೆ ಹೋದ್ಲು.
ಒಂದು ಸ್ವಲ್ಪ ದಿನ ನಾನು ಏನು ಹೇಳಲೇ ಇಲ್ಲ.
ಸ್ವಲ್ಪ ದಿನ ಅಲ್ಲ, ಒಂದು ದಿವಸ ಗ್ಯಾಪ್ ತೊಗೊಂಡ್ಲು. ಶುಕ್ರವಾರ ಮಾಮೂಲಿ ಮೆಸೇಜ್ ಮಾಡ್ತಾಯಿದ್ಲು, ಎಲ್ಲ ಆಯಿತು. ಶನಿವಾರ ಮಾಮೂಲಿ ದೇವಸ್ಥಾನಕ್ಕೆ ಬಂದ್ಲು, ನಾನು ದೇವಸ್ಥಾನಕ್ಕೆ ಹೋದೆ. ಶನಿವಾರ ಶುಕ್ರವಾರ ಹನ್ನೆರಡು ಗಂಟೆ ನೈಟಲ್ಲಿ ಆ ಕಡೆಯಿಂದ ಮೆಸೇಜ್ ಬಂತು. ಶನಿವಾರ ಆಂಜನೇಯನ ವಾರ ಅಂದ್ಬಿಟ್ಟು ಆ ಕಡೆಯಿಂದ ಮೆಸೇಜ್ ಬಂತು.
ಸೊ ಇದಾದಮೇಲೆ ಒಂದಷ್ಟು ದಿನ ಏನೂ ಮಾತಾಡಲಿಲ್ಲ. ಆ ಗ್ಯಾಪಲ್ಲಿ ಇವನೇನು ಮಾಡಿಬಿಟ್ಟಿದ್ದಾನೆ ಊರಲ್ಲಿ.
ಅವಳು ಪ್ರಪೋಸ್ ಮಾಡಿದ್ಲು. ಆ್ಯಕ್ಚುಲಿ ಅವಳು ಪ್ರಪೋಸ್ ಮಾಡಿದ್ಲು. ಪ್ರಪೋಸ್ ಮಾಡಿದ್ಮೇಲೆ
ಆಮೇಲೆ ಏನಾಗಿದೆ, ಈ ಗ್ಯಾಪಲ್ಲಿ ಏನು ಮಾಡಿಬಿಟ್ಟಿದ್ದಾನೆ ಇವನು, ಸ್ವಲ್ಪ ವಿಷಯ ಎಲ್ಲ ಸ್ಪ್ರೆಡ್ ಆಗಿ ಯಾರು ಹುಡುಗಿ ಯಾರು ಹುಡುಗಿ ಅಂತ ಇವ್ರ ಮನೇಲಿ ಟಾರ್ಚರ್ ಮಾಡೋಕ್ಕೆ ಶುರು ಮಾಡಿದೆ.
ಆ್ಯಕ್ಚುಲಿ ಹೆಂಗಂದ್ರೆ ಎಲ್ರಿಗೂ ಅದೇನೋ ಏನು ಬಂದರೂ ಗೊತ್ತಾಗಲ್ವಂತೆ, ಹುಡುಗರು ಲವ್ ಬಂದರೆ ಇಡೀ ಊರಿಗೆ ಗೊತ್ತಾಯ್ತದೆ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಅದು ಸ್ವಲ್ಪ ಜನಕ್ಕೆ ಗೊತ್ತಾಯಿತು. ಆಮೇಲೆ ಸ್ವಲ್ಪ ಜನ ನನ್ನೇ ಡೈರೆಕ್ಟಾಗಿ ಕೇಳಿದ್ರು. ಅದು ಹಂಗೆ ಕದ್ದಿ ಮುಚ್ಚಿ ನಡೀತಾ ಇದು. ಈಗ ಊರು ಅಂದಮೇಲೆ ಒಂದು ವಿಚಾರ ಗೊತ್ತಾಗೋಯ್ತದಲ್ಲ, ಆ ಥರ ಏನಾಯಿತು, ಊರು ತುಂಬ ಸ್ಪ್ರೆಡ್ ಆಯಿತು. ಆ ವಿಚಾರ ಏನಾಯಿತು ನಮ್ಮ ಮನೆಗೂ ಗೊತ್ತಾಗೋಯ್ತು.
ಬಟ್ ನಾನು ಅಂತ ಗೊತ್ತಿರಲಿಲ್ಲ. ಇವನನ್ನು ಕೇಳಿದಾಗ, ಇಲ್ಲ ನಾನು ನಾನು ಆ ಹುಡುಗಿನ ಮದುವೆ ಆಗ್ತೀನಿ, ಅವ್ರ ಮನೇಲಿ ಬಂದು ಕೇಳಿ, ಹುಡುಗಿ ಅವ್ರ ಅಪ್ಪ ಅಮ್ಮ ಒಪ್ಪದೆ ಮದುವೆ ಆಗಲ್ವಂತೆ ಅಂತ ಬಂದಾಗ ಇವ್ರ ಅಮ್ಮಂಗೆ ಇಷ್ಟ ಇರಲಿಲ್ಲ. ಆ್ಯಂಡ್ ಇವ್ರ ಅಪ್ಪಂಗೆ ಫಿಫ್ಟಿ ಫಿಫ್ಟಿ ಇಷ್ಟ ಆಯಿತು.
ಅಂದರೆ ಏನಾಯಿತು ಅಂದರೆ ಇದು ನಡೀತಾನೆ ಇತ್ತು ವಿಚಾರ, ನಮ್ಮ ಮನೇಲಿ ಈ ಥರ ಹಿಂಗೆ ಹಿಂಗಂತೆ ಈ ಥರ ಅಂತೆ ಅಂತ. ನಾನು ನಮ್ಮ ಮನೇಲಿ ಹುಡುಗಿ ಯಾರು ಅಂತ ಹೇಳಿರಲಿಲ್ಲ. ಬಟ್ ಅದು ಹಿಂಗೆ ನಡೀತಾ ಇತ್ತು. ಒಂದು ಒಂದು ತ್ರೀ ಟು ಫೋರ್ ಮಂತ್ಸ್ ಇದೇ ಥರ ನಡೀತು. ಬಟ್ ಏನೋ ಒಂಥರ ಅಷ್ಟು ಗ್ಯಾಪಲ್ಲಿ ಇವಳ್ದು ಯಾವುದೋ ಒಂದು ಬರ್ತಡೇಲಿ ನಾನು ಫೋಟೋ ಹಾಕಿದೆ, ವಾಟ್ಸಪ್ಪಲ್ಲೋ ಇಲ್ಲ ಫೇಸ್ಬುಕ್ಕಲ್ಲೋ ಒಂದು ಫೋಟೋ ಹಾಕಿದ್ದೆ. ಹ್ಯಾಪಿ ಬರ್ತಡೇ ಹಂಗೆ ಹಿಂಗೆ ನೀನು ಸಿಕ್ಕಿದ್ದು ನನಗೆ ಆ ಥರ ಈ ಥರ ಅಂತ ಮಾಮೂಲಿ ಒಂದು ಮೆಸೇಜ್ ಹಾಕಿದೆ. ಅದೇನಾಯಿತು, ಯಾರೋ ಸ್ಕ್ರೀನ್ಶಾಟ್ ತಕ್ಕೊಂಡು ನಮ್ಮ ಅಪ್ಪನಿಗೆ ನಮ್ಮ ಅಮ್ಮನಿಗೆ ಎಲ್ಲ ತೋರಿಸ್ಬಿಟ್ರು.
ಯಾರೋ ಅಲ್ಲ, ನಿಮ್ಮ ಅಣ್ಣನೇ.
ಅದೇನಾಯಿತು, ಮನೇಲಿ ಫುಲ್ಲು ರಾಧಾಂತ ಆಯಿತು, ಆ ಥರ ಈ ಥರ.
ಆಮೇಲೆ ಇವನಿಗೆ ಹೇಳಿದ್ದೆ, ಸ್ವಲ್ಪ ದಿನ ಇದೆಲ್ಲ ಮಾಡಬೇಡ, ಸುಮ್ಮನಿರು, ಎಷ್ಟೇ ಹೇಳಿದ್ರು ಇವ್ನು ಕೇಳ್ತಾನೇ ಇರಲಿಲ್ಲ. ಆಮೇಲೆ
ಹಂಗೆ ಮಾಡಿರಲಿಲ್ಲ ಅಂದರೆ ಇವತ್ತು ನಾವು ಲವ್ ಮಾಡಿ ಮದುವೆನೇ ಆಯ್ತಿರಲಿಲ್ಲ.
ಆಮೇಲೆ ಇವ್ರ ಅಮ್ಮಂಗೆ ಏನೋ ಹೇಳದ್ನಂತೆ. ಸೊ ಇವ್ರ ಮನೆ
ಆಮೇಲೆ ಏನಾಯಿತು ಅಂದರೆ ಮನೇಲಿ ಅದೆಲ್ಲ ಆಯಿತು, ಜಗಳ ಆಯಿತು. ತಿರುಗಿ ಏನಾಯಿತು, ಅದು ಊರು ತುಂಬ ಪುಕಾರ ಆಯಿತು. ಆಮೇಲೆ ನಮ್ಮ ಅಮ್ಮ ಹೋದಾಗ, ಆಮೇಲೆ ನಾವು ಆ್ಯಕ್ಚುಲಿ ಎಲ್ಲಾದರೂ ಒಂದು ಕಡೆ ಹೋದರೆ ಅವತ್ತೇನೋ ಗೊತ್ತಾಯ್ತಿರ್ಲಿಲ್ಲ. ಇನ್ನು ಸ್ವಲ್ಪ ದಿವಸ ಬಿಟ್ಟು ಹೋದ್ಮೇಲೆ ಅವ್ರು ಅಲ್ಲೋಯ್ತಾ ಇದ್ರು, ಇವ್ರು ಇಲ್ಲೋಯ್ತಾ ಇದ್ರು.
ಸುಮ್ಮ ಸುಮ್ಮನಾದರೂ ಹೇಳ್ಬಿಡೋರು ನಮ್ಮ ಬಗ್ಗೆ.
ನಮ್ಮೂರಲ್ಲಿ ಆ ಥರ ಹೇಳ್ಬಿಡೋರು ಕೆಲವರೆಲ್ಲ, ಹಿಂಗೆ ಅಲ್ಲಿ ಸಿಕ್ಕಿದ್ರು ನನಗೆ ಇಲ್ಲಿ ಸಿಕ್ ನಾನು ಆ್ಯಕ್ಚುಲಿ ಎಲ್ಲೂ ಹೋಯ್ತಾನೆ.
ಹ್ಞೂ
ಒಂದು ಸತಿ ಏನಾಗೋಗಿತ್ತು ಅಂದರೆ, ನಾನು ಮನೇಲಿ ಇದ್ದೀನಿ, ಇವಳು ಮನೇಲಿ ಅವಳೆ, ಯಾರೋ ಬಂದು ನಮ್ಮ ಅಮ್ಮ ನಾನು ಒಳಗಡೆ ಮಲಗಿದ್ದೀನಿ, ಮದುವೆ ಆಗೋದ್ರಂತೆ ಅಂತಲೇ ಬಂದು ಹೇಳ್ಬಿಟ್ಟವ್ರೆ ನಮ್ಮ ಅಮ್ಮನಿಗೆ. ನಮ್ಮಮ್ಮ ಬತ್ತು ಏನು ಇಲ್ಲೇ ಅವನೇ ಮದುವೆ ಆಗ್ಬಿಟ್ಟವನೇ ಅಂತ ಹೇಳ್ಕೊಂಡು ಈ ಥರ ವಿಚಾರಗಳೆಲ್ಲ ಇದಾಗ
ಸ್ಪ್ರೆಡ್ ಆಗಕ್ಕೆ ಶುರುವಾಯಿತು. ಆ್ಯಂಡ್ ಆಮೇಲೆ ಇವರು ಇವ್ರ ಮನೇಲಿ ಇವ್ರ ಅಮ್ಮ ಸ್ವಲ್ಪ ತುಂಬ ಅಪೋಸ್ ಮಾಡಿದ್ರು. ಆ್ಯಂಡ್ ನಮ್ಮ ಮನೇಲಿ ವಿಷಯನೇ ಗೊತ್ತಿಲ್ಲ ಅನ್ನೋ ಥರ ಇದ್ಬಿಟ್ಟಿದ್ರು. ಯಾಕೆ ಅಂದರೆ
ಆ ಗ್ಯಾಪಲ್ಲಿ ಅವ್ರ ಅಮ್ಮನಿಗೆ ವಿಚಾರ ಗೊತ್ತಾಗಿತ್ತು. ಇವ್ರ ಅಮ್ಮ ಇವಳು ಇಲ್ಲ ನನಗೆ ಈ ಥರ ಆಯ್ತದೆ, ನನಗೆ ಈ ಥರ ಆಗಲ್ಲ.
ನಾನು ಹೇಳ್ಬಿಟ್ಟೆ ಅಮ್ಮನ ಹತ್ರ, ನಾನು ಏನಿದ್ರು ನಮ್ಮ ಅಮ್ಮನ ಹತ್ರ ಶೇರ್ ಮಾಡೋಣ, ಅಮ್ಮ ಹಿಂಗೆ ಆಯ್ತಾ ಇದೆಯಮ್ಮ, ಹಿಂಗೆಲ್ಲ ಆಗ್ತಾಯಿದೆ, ಹುಡ್ಗಂಗೆ ಈ ಥರ ಹೇಳಿದ್ದೀನಿ, ಬಟ್ ಅವ್ರ ಹುಡುಗ ಅವ್ರ ಮನೇಲೆಲ್ಲ ಹೇಳ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿದ್ದಾರೆ, ನಂದೇನೋ ತಪ್ಪಿಲ್ಲ, ಆ್ಯಂಡ್ ನೀವಿಬ್ಬರು ಒಪ್ತೇನೆ, ನಾನು ಯಾವುದೇ ಕಾರಣಕ್ಕೂ.
ಬಟ್ ಆ್ಯಕ್ಚುಲಿ ಏನಾದ್ರು ಇಬ್ಬರು ಪ್ರಪೋಸ್ ಮಾಡಿ ಇಬ್ಬರು ಚೆನ್ನಾಗೇ ಇದ್ದೋ. ಇವಳು ಅವಾಗಲೂ
ಬಟ್ ನಾನು ನಮ್ಮ ಅಮ್ಮಂಗೆ ಏನು ಹೇಳಿದ್ದೆ ಅಂದರೆ, ನೋಡಮ್ಮ ಮಾತಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳ್ತಲ್ಲ, ಬಟ್ ಒಪ್ಕೊಳ್ದೇನೆ ನಾನು ಮದುವೆ, ನೀವಿಬ್ಬರು ಒಪ್ಕೊಳ್ದೆ ನಾನು ಮದುವೆ ಆಗಲ್ಲ ಅಂತಲೇ ಹೇಳಿದ್ದಿದ್ದು.
ಆಮೇಲೆ ನಮ್ಮಮ್ಮ ಆಯಿತು ಅಂದ್ಬಿಟ್ಟು ಈ ಹುಡುಗನ ಹತ್ರ ಫೋನ್ ಮಾಡಿಕೊಟ್ಟೆ. ಆಮೇಲೆ ಏನಪ್ಪ ಇದು, ಇದೆಲ್ಲ ಆಗಲ್ಲ, ಒಂದೂರಲ್ಲಿ ನಾವು ಮದುವೆ ಮಾಡ್ಕೊಡೋಕೆ ನಮ್ಗೆ ಇಷ್ಟ ಇಲ್ಲ, ದಯವಿಟ್ಟು ನಿಮ್ಮಮ್ಮ.
ಅದು ಆ್ಯಕ್ಚುಲಿ ಹೆಂಗಾಯ್ತು ಅಂದರೆ, ನಮ್ಮಮ್ಮ ಮಾತಾಡಿರೋ ವಿಚಾರ ಕೆಲವೆಲ್ಲ ನಾವು ಆಗಲ್ಲ, ಏನೇ ಆದರೂ ನಾವು ಮಾಡ್ಕೊಳ್ಳಲ್ಲ ಅನ್ನೋ ವಿಚಾರ ಅಮ್ಮನ ಬಿದ್ದಿತ್ತು, ಕಿವಿಗೆ ಬಿದ್ದಿತ್ತು. ಇವ್ರ ಅಮ್ಮ ಏನು ಮಾಡಿದ್ರು, ಫೋನ್ ಮಾಡಿದ್ರು. ನಾನು ಅಮ್ಮ ಇಲ್ಲಮ್ಮ ಈ ಥರ ನಮ್ಮ ಏನೋ ಇದರಲ್ಲಿ ಹೇಳ್ತವ್ರೆ, ನಾನು ಒಪ್ಪಿಸ್ತೀನಿ.
ಆಮೇಲೆ ನಮ್ಮಮ್ಮ ಹೇಳಿದ್ರು, ಏನಪ್ಪ ನನ್ನ ಮಗಳು ನೀನು ಹಿಂದೆ ಬಂದಿದ್ದಾಳ, ನೀನಲ್ವಾ ಮಾಡಿರೋದು, ಇದೆಲ್ಲ ಸ್ಪ್ರೆಡ್ ಮಾಡಿರೋದು ನೀನು, ನಿಮ್ಮಮ್ಮ ಈ ಥರ ಎಲ್ಲ ಮಾತಾಡ್ತಾ ಇರೋದು ತಪ್ಪು, ದಯವಿಟ್ಟು ನಮ್ಮ ಮಗಳನ್ನ ಬಿಟ್ಬಿಡು, ನಾವು ಒಂದೂರಿಗೆ ಮದುವೆ ಮಾಡ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ ನಮ್ಮಮ್ಮ ಡೈರೆಕ್ಟಾಗಿ ಹೇಳಿದ್ರು. ಸೊ ಆ ವಿಚಾರ ಮುಗಿದ್ಮೇಲೆ ಏನಾಯಿತು,
ಆಮೇಲೆ ಅವ್ರ ಅಮ್ಮನ ಕನ್ವಿನ್ಸ್ ಮಾಡಿದೆ.
ಬಟ್ ಅಮ್ಮ ಏನು ಅವಾಗ ಬಿಡಪ್ಪ ಇಲ್ಲಿಗೆ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ರು ಅಷ್ಟೇ. ಅದೇ ನಮ್ಮಮ್ಮ ಏನು ಅಕ್ಸೆಪ್ಟ್ ಮಾಡಿರಲಿಲ್ಲ. ಆಮೇಲೆ ನನಗೆ ಹೇಳಿದ್ರು, ಒಂದೂರಲ್ಲಿ ಬೇಡ, ಸುಮ್ಮನೆ ಅವ್ರ ಅಮ್ಮ ಬೇರೆ ಈ ಥರ ಎಲ್ಲ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ನಮ್ಗೆ ಇಷ್ಟ ಇಲ್ಲ ಅಂತ ನಮ್ಮಮ್ಮ ಹೇಳ್ತು. ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ, ಅದನ್ನೇನು ಡಿಸ್ಕಷನ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ನನ್ನ ಕೆಲಸ. ಇವನೇನು ಮಾಡ್ದೆ ಆ ಗ್ಯಾಪಲ್ಲಿ ಇವ್ರ ಮನೇಲಿ ಬಿಟ್ಬಿಡು ಬಿಟ್ಬಿಡು ಅಂತ ಹೇಳಿ ಸ್ಪ್ರೆಡ್ ಆಗಿ ಜಗಳ ಆಗಿ ಇವನೊಂದಿನ ನನಗೆ ನೈಟ್ ಫೋನ್ ಮಾಡ್ದೆ, ಇಲ್ಲ ನಾನು ನಮ್ಮ ಮನೆ ಬಿಟ್ಟು ಹೋಗ್ತಾಯಿದ್ದೀನಿ ಬರ್ತೀಯಾ ಅಂತ.
ಈ ಥರ ಎಲ್ಲ ಏನು ಹೇಳಲಿಲ್ಲ. ಅದು ಮನೇಲಿ ಜಗಳ ನಡೀತಾ ಇತ್ತು. ಜಗಳ ನಡಿಬೇಕಾದ್ರೆ ಒಂದು ದಿವಸ ಏನು ಮಾಡ್ದೆ, ಇಲ್ಲ ಕಣೆ ಈ ಥರ ಆಯ್ತದೆ, ಹಿಂಗೆ ನಡೀತಾ ಇದೆ, ನಮ್ಮ ಮನೇಲಿ ಈ ಥರ ಕೇಳ್ತವ್ರೆ, ಏನು ಮಾಡೋದು ಅಂತ. ಇವಳೊಂದು ಇಲ್ಲ ಆಯಿತು ಬೆಳಗ್ಗೆ ಮಾತಾಡೋಣ ಬಾ ಅಂತ ಅಂದ್ಲು. ನಾನೇನು ಮಾಡಿದೆ, ಬೆಳಗ್ಗೆಗೆ ಇವ್ರ ಆಫೀಸ್ ಹತ್ರ ಹೋದೆ, ಇಬ್ಬರು ಕುತ್ಕೊಂಡು ಮಾತಾಡ್ದೆ. ಇವಳೊಂದು ಇವಳೇನಂದ್ಲು ಅಂತ ಅಂದರೆ, ನನ್ನ ನಾನಂತೂ ಮನೆ ಬಿಟ್ಟು ಬರಲ್ಲ, ನಿನ್ನ ಇಷ್ಟ, ನಿನ್ನ ವೈಯಕ್ತಿಕ ಏನಾದರೂ ಮಾಡ್ಕೊ ಅಂತ ಅಲ್ಲೂ ಹಿಂದೆಗಡೆ ರಿವರ್ಸ್ ಗೇರ್ ಹಾಕಿದ್ಲು.
ಅವಾಗ ನನಗೆ ಇಷ್ಟ ಇರಲಿಲ್ಲ ಅವ್ನ ಮನೆಯಿಂದ ಆಚೆ ಬರೋದು.
ನಾನೇನು ಮಾಡಿದೆ, ಇರಲಿ ಅದು ಇಷ್ಟೇ ಮಾಡ್ಬಿಟ್ಟಿದ್ದೀನಂತೆ, ಲವ್ವೇ ಮಾಡಿದ್ದೀನಂತೆ, ಇನ್ನೇನಾಯ್ತದ ಆಗಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇವಳಿಗೇನು ಹೇಳಲಿಲ್ಲ. ಸರಿ ಬಿಡು ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಆಯಿತು ನೀನು ನಿಮ್ಮ ಮನೆ ಬಿಟ್ಬಿಟ್ಟು ಬರಬೇಡ, ನೀನು ನಿಮ್ಮ ಮನೇಲಿ ಆರಾಮಾಗಿರು, ನಾನು ಏನೇ ಇದ್ರು ನಾನು ಫೇಸ್ ಮಾಡ್ತೀನಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಬಂದೆ. ತಿರ್ಗಿ ಬಂದೆ. ಅಷ್ಟರಲ್ಲೇನಾಗಿತ್ತು, ತಿರ್ಗಾ ದೊಡ್ಡದಾಗೋಗಿತ್ತು. ನಮ್ಮ ಅಣ್ಣ ಇದ್ದ ಮನೇಲಿ, ನಮ್ಮ ಅಮ್ಮನೂ ಇದ್ದರು, ನಮ್ಮ ಅಪ್ಪಾಜಿ ಅಂಗಡಿ ಹತ್ರ ಇದ್ದರು. ನಾನೇನು ಮಾಡಿದೆ, ಬಂದೆ. ಬಂದು ಸುಮ್ಮನೆ ನಾರ್ಮಲಾಗಿದ್ದೆ, ಏನೋ ವಿಚಾರ ಮಾಡೋದು ಅಂತ. ಅಷ್ಟರಲ್ಲಿ ಎಲ್ಲ ಪುಕಾರಾಗಿತ್ತಲ್ಲ, ನಮ್ಮ ಮನೇಲಿ ಏನಾಯ್ತು ಅದು ಇನ್ನೂ ಬಿಸಿ ಇತ್ತಲ್ಲ. ನಮ್ಮ ಏನು ಮಾಡಿದ್ರು, ವಿಚಾರ ತೆಗೆದ್ರು, ಏನು ಮಾಡ್ತೀಯಾ ಏನು, ನಾವೇ ಹೆಣ್ಣು ನೋಡ್ತೀವಿ, ಮದುವೆ ಆಗು, ಬೇರೆ ಕಡೆ ನೋಡ್ತೀವಿ, ಅಲ್ಲೇ ಹೇಳಿದ್ದೀನಿ ಇಲ್ಲೇ ಹೇಳಿದ್ದೀನಿ, ನಮ್ಮ ಮಾಮ ಸಂಬಂಧ ಅಲ್ಲೆಲ್ಲ ಹೇಳ್ಬಿಟ್ಟಿದ್ದೀನಿ ಅಂತ ಅಂದರು. ನಾನು ಅಂದೆ, ಇಲ್ಲ, ಲವ್ ಮಾಡಿದ್ದೀನಿ, ಒಳ್ಳೆ ಹುಡುಗಿ, ನಾನು ಮದುವೆ ಆಗಬೇಕು ಅಂತ ನಾನು ಡಿಸೈಡ್ ಆಗಿದ್ದೀನಿ, ನಾನು ಅವಳನ್ನೇ ಮದುವೆ ಆಗೋದು. ನೀನು ಮದುವೆ ಆಗಂಗಿದ್ರೆ ನೀನು ನಮ್ಮ ಮನೇಲೇ ಇರಬೇಡ, ಹಂಗೆ ಹಿಂಗೆ ಅನ್ನೋ ವಿಚಾರಗಳು ಬಂದು. ನಾನು ಅಲ್ಲ ಕಣಮ್ಮ, ಈಗ ನಾನು ಏನು ತಪ್ಪು ಮಾಡಿಬಿಟ್ಟೆ, ಈಗ ಒಂದೂರಲ್ಲಿ ಮದುವೆ ಆಗೋದೇನು ತಪ್ಪು, ಈ ಥರ ಆ ಥರ ಹಂಗೆ ಹಿಂಗೆ ಅಂತ ವಿಚಾರ. ನಮ್ಮಮ್ಮ ಬಿಲ್ಕುಲ್ ಬೇಡ, ಅವ್ರು ಸರಿ ಇಲ್ಲ, ಹಂಗೆ ಹಿಂಗೆ ಅನ್ನೋ, ಅಂದರೆ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ, ಆ ಥರ ಈ ಥರ ಅನ್ನೋ ವಿಚಾರ ಬಂತು.
ಯಾರು ಸರಿ ಇಲ್ಲ?
ನಾನು ನಮ್ಮ ಇಲ್ಲ ಡಿಸೈಡ್ ಆಗ್ಬಿಟ್ಟಿದ್ದೀನಿ, ನಾನು ಮದುವೆ ಆಗಬೇಕು, ಇಲ್ಲ ಹಂಗೆ ಹಿಂಗೆ ಅಂತ ಅದು ಜೋರಾಗೆ ಹತ್ಕೋತು. ನಾನೇನು ಮಾಡಿದೆ, ಫೋನ್ ಮಾಡಿದೆ ಇವಳಿಗೆ, ಹಿಂಗೆ ಹಿಂಗೆ ನಡೀತಾ ಕಣೆ ಅಂತ. ಇವಳೆಲ್ಲ ನೀನು ಅಲ್ಲೇ ಇರು, ನೀನು ಅಲ್ಲೇ ಇರು ಅಂತ. ನಾನು ಆಯಿತು ಬಿಡು ಅಂದ್ಬಿಟ್ಟು ಏನು ಮಾಡಿದೆ, ಹೋದೆ, ಬ್ಯಾಗ್ ತಗೊಂಡೆ, ಬಟ್ಟೆ ಎಲ್ಲ ತುಂಬಿಕೊಂಡೆ. ನಾನು ಇಲ್ಲ ಕಣಮ್ಮ ಅವಳನ್ನೇ ಮದುವೆ ಆಗೋದು ಅಂದ್ಬಿಟ್ಟು ನನ್ನ ಪಾಡಿಗೆ ನಾನೇನು ಮಾಡಿದೆ, ಎಲ್ಲ ಪ್ಯಾಕ್ ಮಾಡ್ಕೊಂಡೆ. ಬೈಕಿತ್ತು, ಬೈಕ್ ಎತ್ಕೊಂಡೆ, ಈಚೆ ಕಡೆಗೆ ಬಂದೆ. ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಬಂತು. ಅವಾಗ ನಮ್ಮ ಅಮ್ಮ ಇಲ್ಲ ಈ ಥರ ಮಾಡ್ದೆ, ಹಿಂಗೆ ಹಿಂಗೆ ಆಯಿತು, ಹಿಂಗೆ ಹಿಂಗೆ ಆಯಿತು ಅಂತ ನಮ್ಮ ಅಮ್ಮ ಅಂದರು. ನಮ್ಮ ಅಪ್ಪಾಜಿ ಏನು ಮಾಡ್ತು, ಏನೋ ಹಿಂಗೆ ಡಿಸಿಷನ್ ಏನೋ ಇಲ್ಲ, ನಾನು ಇಲ್ಲ ಅವಳನ್ನೇ ಮದುವೆ ಆಗಬೇಕು. ಆಯ್ತು ನೀನು ಮದುವೆ ಆಗಬೇಕು ಅಂದ್ರೆ ನಾನು ಬೆಳಗ್ಗೆ ಮಾತಾಡ್ತೀನಿ, ಇಲ್ಲ ನೀನು ಬೆಳಗ್ಗೆ ಮಾತಾಡಿದ್ರು ಅಷ್ಟೇ, ಇವಾಗ ಮಾತಾಡಿದ್ರು ಅಷ್ಟೇ, ಅಮ್ಮ ಹಿಂಗಂತು ಅಂದ್ಬಿಟ್ಟು ನಾನೇನು ಮಾಡಿದೆ, ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡೆ, ರಾಮನಗರಕ್ಕೆ ಬಂದೆ, ಮನೆ ಬಿಟ್ಬಿಟ್ಟು ಬಂದೆ.
ಇಷ್ಟನ್ನು ವಿಚಾರ ನಡೀತು. ಆಮೇಲೆ ಮನೆ ಬಿಟ್ಟು ಬಂದ ಮೇಲೆ ಏನಾಯಿತು ಅಂದರೆ, ನನಗೆ ಫೋನ್ ಮಾಡ್ದೆ ಒಂದು eleven thirty twelve o'clock ಆಗಿತ್ತು ಆಗಿತ್ತು ಆ್ಯಂಡ್ ಆ ಟೈಮಲ್ಲಿ ಫೋನ್ ಮಾಡಿಬಿಟ್ಟು, ಇಲ್ಲ ನಾನು ಮನೆ ಬಿಟ್ಟು ಆಚೆ ಬಂದೆ ಅಂದರೆ, ಯಾಕೆ ಮನೆ ಬಿಟ್ಟು ಆಚೆ ಹೋದೆ, ನನ್ನ ಮೇಲೆ ಬರುತ್ತೆ,
ನೈಟ್ ಹನ್ನ ಹತ್ತುವರೆ ಆಗಿತ್ತು. ಅದು ಹಂಗೆ ಬಂದಿದ್ದು.
ನಾನು ಹೇಳ್ಕೊಟ್ಟಿದ್ದೀನಿ ಮನೆ ಬಿಟ್ಟು ಆಚೆ ಬಾ ಅಂತ ಬರುತ್ತೆ, ನೀನು ಯಾಕೆ ಆಚೆ ಹೋದೆ, ನಿನ್ಗೆ ಮೊದಲೇ ಹೇಳಿರ್ಲಿಲ್ವಾ, ಇಬ್ಬರು ಮನೇಲಿ ಒಪ್ಪಲಿಲ್ಲ ಅಂದರೆ ಬೇಡ ಅಂತಲೇ ಹೇಳಿರೋದು, ಇನ್ನೂ ನಮ್ಮ ಮನೇಲಿ ಒಪ್ತಾರೆ ಅನ್ನೋದೇ ಗ್ಯಾರಂಟಿ ಇಲ್ಲ, ನನ್ನ ನಮ್ಮಪ್ಪ ಒಪ್ತಾರೆ ಅನ್ನೋದೇ ಗ್ಯಾರಂಟಿ ಇಲ್ಲ.
ಅಷ್ಟೊತ್ತಲ್ಲಿ ಬಂದಿದ್ದೀನಿ, ಎಲ್ಲಿರೋದು ಏನು ಮಾಡೋದು ಅನ್ನೋದೇ ಗೊತ್ತಿಲ್ಲ.
ಆಮೇಲೆ ನೀನು ಯಾಕೆ ಬಂದೆ ಆಚೆಗಡೆ, ನಾನು ನಮ್ಮ ಮನೆಲ್ಲ ಇನ್ನೂ ಒಪ್ಪಲಿಲ್ಲ, ನೀನು ಯಾ ನನ್ನ ಮೇಲೆ ಬರುತ್ತೆ ಹಂಗೆ ಹಿಂಗೆ ಅಂತಂದೆ. ಆಮೇಲೆ ಏನಾಯಿತು
ಆ್ಯಕ್ಚುಲಿ ಇನ್ನೊಂದು ವಿಚಾರ ಆಯಿತು ಅಂದರೆ, ಇವ್ರ ಮನೇಲಿ ಗೊತ್ತಾಗಿ ಇವಳು ನಾನು ಮಾತಾಡ್ತೀನಿ ಅಂತ ಹೇಳಿದ್ಮೇಲೆ ಇವಳು ಸುಮ್ಮನಿದ್ದು. ನಮ್ಮ ಮನೇಲಿ ಅದು ನೀನು ಬೇಡಕ್ಕೆ ಬೇಡ ಅನ್ನೋದು ಲೆಕ್ಕಾಚಾರದಲ್ಲಿ
ನಡೀತು. ಆ್ಯಂಡ್ ಆಮೇಲೆ ಇವನೇನು ಮಾಡ್ದ, ಅಷ್ಟೊತ್ತಲ್ಲಿ ಒಬ್ಬ ಫ್ರೆಂಡ್ ಇದ್ದ, ಅವ್ನು ಕರ್ಕೊಂಡೋಗಿ ಒನ್ ನೈಟ್ ಇರ್ಸ್ಕೊಂಡ. ಸೊ ಅವನೇನು ಹೇಳಕ್ಕೆ ಶುರು ಮಾಡಿದ್ನಂತೆ, ಇಲ್ಲ ಒನ್ ನೈಟ್ ಅಷ್ಟೇ, ಬೆಳಗ್ಗೆ
ಅದು ಹೆಂಗೆ ಅಂದರೆ, ನಾನು ಚೆನ್ನಾಗಿದ್ದೀನಿ, ನನ್ನ ಹತ್ರ ಎಲ್ಲ ಇದನ್ನೇ ಮಾಡಿದವನು ಅಂದರೆ ನಮ್ಮ ಫ್ಯಾಮಿಲಿಗೂ ಚೆನ್ನಾಗಿ ಪರಿಚಯ. ನಾನು ಮಾಡಿದೆ ಹಿಂಗಾಗೋಯ್ತು ಹಿಂಗಿಂಗೆ ಅಂತ ಒಂದು ಅದು ಹೆಂಗೆ ಅಂತ ಅಂದರೆ ಮನೇಲಿ ಒನ್ ಅವರ್ ಇರೋಕ್ಕಾಗಲ್ಲ ಅಂಥದ್ರಲ್ಲಿ ಒಂದು ನೈಟ್ ಇದ್ದೀನಿ. ಅದೇ ಹೆಂಗೆ ಅಂದರೆ ಇವಳ ಹತ್ರ ಹನ್ನೊಂದುವರೆ ಹನ್ನೆರಡು ಗಂಟೆ ಗಂಟ ಮಾತಾಡಿದೆ, ಊಟನೂ ಇಲ್ಲ ಅವತ್ತು. ಹನ್ನೆರಡೂವರೆಗೆ ಹೋದೆ, ಹನ್ನೆರಡೂವರೆಗೆ ಹೋಗಿ ಹಂಗೋ ಹಿಂಗೋ ಅವನ ಹತ್ರ ಮಾತಾಡೋಷ್ಟ್ರಲ್ಲಿ ಒಂದು ಒಂದೂವರೆ ಆಯಿತು. ತಿರ್ಗಿ ಐದು ಗಂಟೆಗೆ ನನಗೆ ಎಚ್ಚರ ಆಗೋಯ್ತು. ಅಷ್ಟರಲ್ಲಿ ಅಕ್ಕ ಜಿಮ್ಗೆ ಹೋಗ್ತಾಯಿದ್ರು. ಅಷ್ಟ್ರಲ್ಲಿ ನಾನು ಫೋನ್ ಮಾಡಿದೆ, ಇಲ್ಲ ನನ್ನ ಕೈಲಿ ಇಲ್ಲಿ ಇರೋಕ್ಕಾಯ್ತಲ್ಲ, ನಾನು ಬೇಕಾದ್ರೆ ಬೇರೆ ಕಡೆ ರೂಮ್ ಮನೆ ಮಾಡ್ಕೊಂಡು ಇದ್ಬಿಡ್ತೀನಿ, ಇಲ್ಲಿ ಇರೋಕ್ಕಾಗಲ್ಲ, ನೀನು ಆದಷ್ಟು ಬೇಗ ಬಾ ಅಂತ ಫೋನ್ ಮಾಡಿದೆ. ಇವಳೇನು ಮಾಡಿದ್ಲು, ಮಾಮೂಲಿ ಅವಾಗ ಜಿಮ್ಗೆ ಹೋಗ್ತಾ ಇದ್ಲಲ್ಲ, ಎಷ್ಟು ಗಂಟೆಗೆ ಬಂದೆ?
ಒಂದು ಫೈವ್ ತರ್ಟಿ
ಫೈವ್ ಫೈವ್ ತರ್ಟಿಗೆಲ್ಲ ರಾಮನಗರ ಬಂದೆ.
ಮಾರ್ನಿಂಗ್ ಫೈವ್ ತರ್ಟಿಗೆಲ್ಲ ರಾಮನಗರದಲ್ಲಿದ್ದೆ ನಾನು. ಐದೂವರೆ ಆರು ಗಂಟೆಗೆ ಹೋದರೆ ಎಂಟು ಗಂಟೆವರೆಗೂ ಜಿಮ್ ಮಾಡ್ತಿದ್ದೆ. ಆ ಟೈಮ್ನಲ್ಲೇ ಇವನ ಹತ್ರ ಹೋದೆ, ಕೇಳಿದೆ ಹಿಂಗಾಯ್ತು ಅಂದ. ಮತ್ತು ಏನು ಮಾಡೋದು, ವಾಪಸ್ ಮನೆಗೆ ಹೋಗು ಅಂದೆ. ಇಲ್ಲ ನಾನು ಹೋಗಲ್ಲ, ಬಂದ್ಬಿಟ್ಟಿದ್ದೀನಿ ಅಂದೆ. ಇಲ್ಲ ನಾನು ನೀನು ಬರಲ್ವಾ, ನೀನು ಬಾ ಮದುವೆ ಆಗೋಣ ಅಂತ ಕರೆದ. ಆವಾಗ ಇಲ್ಲ ನಾನು ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಅಂದ್ಬಿಟ್ಟು ನಾನು ಬರೋಕ್ಕೆ ಇಷ್ಟ ಇಲ್ಲ, ನೀನು ಒಪ್ಪಿಸ್ತೀನಿ ಅಂದಿದ್ದಕ್ಕೆ ಅಷ್ಟೇ ನಾನು ಆ್ಯಕ್ಸೆಪ್ಟ್ ಮಾಡಿದ್ದು ನಿನ್ನನ್ನು, ನಮ್ಮ ಮನೇಲಿ ಒಪ್ಸೋ ಗಂಟ ನಾನು ಬರಲ್ಲ, ನಾನು ಬಂದು ಮದುವೆ ಆಗೋಕೆ ನಂಗೆ ಇಷ್ಟ ಇಲ್ಲ ಇಷ್ಟು ಹೇಳಿದೆ. ಸರಿ ಆಯಿತು ನಾನು ಹಂಗೆ ಹಿಂಗೆ ಅಂದ. ಆಮೇಲೆ ನನಗೆ ಆ ಮನೇಲಿ ಇರೋಕ್ಕಾಗಲ್ಲ, ಆ್ಯಂಡ್ ಆ ಹುಡುಗ ಕೂಡ ನನ್ನನ್ನು ಹೋಗು ಅಂತ ಇದ್ದಾನೆ ಅಂತ. ಬಟ್ ಏನು ಮಾಡೋದು, ಅಷ್ಟು ಬೇಗ ರೂಮ್ ಸಿಗಲ್ಲ, ಏನೂ ಇಲ್ಲ, ಈಗ ಮನೆ ಬಿಟ್ಟು ಬಂದು.
ಬಟ್ ಏನಾದರೆ ನಾನು ಅವಾಗಲೂ ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಆಯಿತು, ನೀನು ನಿಮ್ಮ ಅಪ್ಪ ನಿಮ್ಮ ಅಮ್ಮನೇ ಇಂಪಾರ್ಟೆಂಟ್ ಅಲ್ವಾ, ನೀನು ಅವ್ರ ಜೊತೆನೇ ಇರು, ನಾನು ಬಂದು ಒಪ್ಪಿಸ್ತೀನಿ ಅಂತ ನಾನು ಅವತ್ತು ಒಂದೆ.
ಆ್ಯಂಡ್ ಆಮೇಲೆ ಏನು ಮಾಡಿದೆ, ಇವಾಗ ಸಡನ್ನಾಗಿ ರೂಮ್ ಇಲ್ಲ, ಹುಡುಗ ಬೇರೆ ಅಲ್ಲಿರಕ್ಕೆ, ಇವ್ನು ಅಲ್ಲಿರಲ್ಲ ಅಂತಾನೆ, ಹುಡುಗ ಬೇರೆ ಒಂದೇ ನೈಟು ಅಂತ ಹೇಳ್ತಾನೆ.
ಅಲ್ಲಿ ಒನ್ ಅವರ್ ಇರೋಕ್ಕಾಗಲ್ಲ ಆ ಥರ ಸಿಚುವೇಶನ್.
ಆ್ಯಂಡ್ ಆಮೇಲೆ ಅಲ್ಲಿಂದ ಏನು ಮಾಡ್ದೆ, ಮತ್ತೆ ಇವನ್ನ ಕರ್ಕೊಂಡು ಬ್ಯಾಗ್ ತೊಗೊಂಡು ನಾನು ಆಫೀಸಲ್ಲಿ ಏನು ವರ್ಕ್ ಮಾಡ್ತಾಯಿದ್ದೆ ಅಲ್ಲೇ ಇರಿಸ್ದೆ ಇವನನ್ನು. ಸೊ ಆಲ್ಮೋಸ್ಟ್ ಒಂದು ವಾರ ಇವನನ್ನು ಆಫೀಸಲ್ಲಿ ಮೇಂಟೈನ್, ಅಲ್ಲೇ ಬಕೆಟ್ ತಗೊಬಂದು ಕೊಡೋದು, ಅಲ್ಲೇ ಸ್ನಾನ ಮಾಡೋದು, ಅಲ್ಲಿ ವಾಶ್ರೂಮ್ ಎಲ್ಲ ಆಫೀಸ್ನ, ಬಟ್ ವಾಶ್ರೂಮ್ ಎಲ್ಲ
ಒನ್ ವೀಕ್ ಅವ್ರ ಆಫೀಸಲ್ಲೇ ಇದ್ದೀನಿ ನಾನು. ಅಂದರೆ ಅವ್ರ ಮನೆ ಥರ ಮಾಡ್ಕೊಂಡಿದ್ರು ಅವ್ರ ಆಫೀಸು. ಬೆಳಗ್ಗೆ ನಾನು ಎದ್ದು ಈಚೆ ಬಂದ್ಬಿಡ್ತಾ ಇದ್ದೆ ಮಾಮೂಲಿ ಆಫೀಸ್.
ಸಂಜೆವರೆಗೂ ಆಫೀಸ್ ಟೈಮಲ್ಲಿ ಹೊರಗಡೆ ಇರೋನು. ಆ್ಯಂಡ್ ಈವ್ನಿಂಗ್ ನೈಟ್ ಟೈಮಲ್ಲಿ ಆಫೀಸ್ನ ಹೊರಗಡೆಯಿಂದ ನಾನು ನನ್ನ ಹತ್ರನೇ ಎಲ್ಲ ಹಾಕಿತ್ತು, ನಾನು ಹೊರಗಡೆಯಿಂದ ಇವನು ಒಳಗಡೆನೇ ಮಲಗಿರೋನು ಪಾಪ, ನಾನು ಒಳಗಡೆಯಿಂದ ಲಾಕ್ ಮಾಡ್ಕೊಂಡು ಇವ್ನಿಗೆ ಊಟ ಎಲ್ಲ ತಂದು ಕೊಟ್ಬಿಟ್ಟು ಇವ್ನು ಊಟ ಮುಗಿದ ತಕ್ಷಣ ನಾನು ಲಾಕ್ ಮಾಡಿಕೊಂಡು
ಇವಳು ಮಾಮೂಲಿ ಹೆಂಗೆ ಅಂದರೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ತಂದು ಕೊಡ್ತಾಯಿದ್ಲು. ನಾನೇನು ಮಾಡಿದೆ, ಏಳು ಗಂಟೆಗೆ ಅವ್ರು ಕೀ ಇರೋದಲ್ಲ, ನಾನೇನು ಮಾಡೋದು, ಇವಳು ಏಳು ಐದೂವರೆ ಆರು ಗಂಟೆಗೆ ಇವಳು ಮನೆಗೆ ಬರೋಳು. ಪಾಪ ನನಗೋಸ್ಕರ ಆರೂವರೆ ಏಳು ಗಂಟೆ ಗಂಟೆ ಆಫೀಸಲ್ಲೇ ಇರೋಳು. ಆರೂವರೆ ಗಂಟೆ ಆರೂವರೆ ಆದಮೇಲೆ ಇವಳು ಕೀ ಹಾಕ್ಕೊಂಡು ಇವಳು ಮನೆಗೆ ಬರೋಳು. ನಾನೇನು ಮಾಡಿದೆ, ಆರೂವರೆಗೆ ಇದು ಆಗಿರೋದ್ರಿಂದ
ಆ್ಯಂಡ್ ಬೆಳಗ್ಗೆ ಎಲ್ಲ ಹೋಗಿ ರೂಮ್ ಹುಡ್ಕೊಂಡು ಹುಡ್ಕೊಂಡು ಆ್ಯಂಡ್ ಆಮೇಲೆ ಒಂದು ವೀಕಲ್ಲೇ ಒಂದು ರೂಮ್ ಸಿಕ್ತು.
ಬೆಳಗ್ಗೆ
ಆ ರೂಮ್
ಅಯ್ಯೋ ಅದನ್ನ ಆ ವೀಕಲ್ಲಂತೂ ಬರೀ ರೂಮು, ಇವ್ರ ಆಫೀಸು, ಬೆಳಗ್ಗೆ ಈಚೆ ಕಡೆ ಓಡಾಡು ಎಲ್ಲೂ ಇಲ್ಲ ಆ ಥರ. ಆಮೇಲೆ ಇವ್ರು ಮೇಡಮ್ ಬೇರೆ ಬಂದ್ಬಿಡೋರು. ಒಂದೊಂದು ದಿವಸ ಅಂತೂ ಹಿಂಸೆ, ಒನ್ ವೀಕ್ ಅಲ್ಲೇ
ಇದ್ದ. ಆಮೇಲೆ ರೂಮ್ ಸಿಕ್ತು. ರೂಮ್ ಸಿಕ್ಕಿದ್ಮೇಲೆ ಅಲ್ಲಿ ಶಿಫ್ಟ್ ಆದಮೇಲೆ ಪ್ರತಿಯೊಂದು ಸಾಮಾನೆಲ್ಲ ಪರ್ಚೇಸ್ ಮಾಡಿ ಕೊಟ್ಟೆ. ಸೊ ಆದರೆ ಆ ರೂಮಲ್ಲೇ ಇದ್ದ.
ರೂಮ್ ಮಾಡ್ಕೊಂಡಿದ್ದೆ, ಸಿಂಗಲ್ ರೂಮ್ ಮಾಡ್ಕೊಂಡಿದ್ದೆ.
ಆ್ಯಂಡ್ ನಾನು ಯಾವತ್ತೂ ಆ ರೂಮಿಗೆ ಹೋಗ್ತಾ ಇರಲಿಲ್ಲ. ಸೊ ಎಲ್ಲರೂ ಯಾವ ಥರ ಸ್ಪ್ರೆಡ್ ಮಾಡಿ ರೂಮ್ ಮಾಡ್ಕೊಂಡಿದ್ದಾನಂತೆ, ಮತ್ತು ತಾಲಿನೇ ಕಟ್
ಅದಾದ್ಮೇಲೆ ಬಂದರು ಸುಮ್ಮನೆ ಬಿಡಲಿಲ್ಲ ಜನ. ಓ ಅವನು ಬಿಟ್ಟೊಂಟಾಗವನೆ, ರೂಮ್ ಮಾಡ್ಕೊಂಡವನೆ, ಹುಡುಗಿಯಲ್ಲಿ ಹೋಯ್ತದೆ. ಆ್ಯಕ್ಚುಲಿ ಅದೇನು ಅಂದರೆ ಮೇನ್ ರೋಡು, ಅಲ್ಲಿ ನಮ್ಮೂರವರೆಲ್ಲ ಅಲ್ಲೇ ಓಡಾಡೋರು.
ಅಲ್ಲಿ
ಬಟ್ ಇವಳು ಯಾವತ್ತೂ ರೂಮ್ ಬಂದಿಲ್ಲ.
ಬಂದೆ, ನಾನು ಹೋಗೇ ಇಲ್ಲ.
ಅಂದರೆ ರೂಮ್ ಮಾಡಿದ ದಿವಸ ಮಾತ್ರ ಬಂದು ಎಲ್ಲ ಕ್ಲೀನಿಂಗ್ ಮಾಡಿ ಕೊಟ್ಬಿಟ್ಟು ಹೋದ್ಲು.
ಕ್ಲೀನ್ ಮಾಡಿಕೊಟ್ಟಿದ್ದೆ.
ಅದಾದ್ಮೇಲೆ ಇವಳು ಬರಲೇ ಇಲ್ಲ. ಅದು ಎಲ್ಲ ರೂಮರ್ಸ್. ಆಮೇಲೆ ಏನು ಅಂದರೆ ಕಲಾಕಾರರು ಇವ್ರ ಜನಕ ಆ ರೋಡಲ್ಲೇ ಗೊತ್ತಾಗಿ ಆ ರೋಡಲ್ಲೇ ಓಡಾಡೋರು.
ಸೊ ಅದೆಲ್ಲ ಇನ್ಸಿಡೆಂಟ್ ಆದಮೇಲೆ ಇವನನ್ನು ಸೇಫ್ಟಿ ಮಾಡೋದ್ರಲ್ಲಿ ಏನಪ್ಪ ಹಿಂಗೆ ಮಾಡಿಬಿಟ್ಟ, ನಾನು ಅಂದ್ಕೊಂಡಿದ್ದೆ ಬೇರೆ,
ಅದೇನೋ ಬೇರೆ ಬೇರೆ ಥರ ಹೊಂಟೋಯ್ತು. ಈ ಥರ ಬಿಟ್ಬಿಟ್ಟು ಹೊಂಟಾಗೋನಂತೆ, ಹುಡುಗಿನೂ ಹೊಂಟಾಗೋಳಂತೆ, ಅದ್ರ ಮದುವೆ ಆಗೋದ್ರಂತೆ, ಇವ್ಳ ಕತ್ತಲ್ಲಿ ತಾಲಿ ಅದಂತೆ, ಈ ಥರ ಎಲ್ಲ ಮಾತಾಡೋಕೆ ಶುರು ಮಾಡಿದ್ರು.
ಏನೇನೋ ಮಾತಾಡೋಕೆ ಶುರು ಮಾಡ್ರೆ. ಆಮೇಲೆ ಆಫೀಸಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಮ್ಮ ಅಪ್ಪನ ಜೊತೆ ನಿನ್ನ ಮಗಳು ಧರ್ಮಸ್ಥಳದಲ್ಲಿ ಮದುವೆ ಆಗ್ಬಿಡು, ಆಯಪ್ಪ ನನ್ನನ್ನು ಚೆಕ್ ಮಾಡೋಕ್ಕಂತಲೇ ಬರೋರು. ಆ್ಯಂಡ್ ಆಮೇಲೆ ಕೆಲವು ಸಲ ಏನಾಗೋಯ್ತು, ನಮ್ಮನೇಲೆ ನನ್ನನ್ನು ಅನುಮಾನ. ನಾನೇನಂದರೆ ಇವನ ಹತ್ರ ನಾನು ಇವತ್ತು ಹೇಳ್ತೀನಲ್ಲ, ಕಡಾಖಂಡಿತವಾಗಿ ಹೇಳಿದ್ದು, ನಮ್ಮ ಮನೇಲಿ ಒಪ್ಪದೆ ನಾನು ಇನ್ನೊಂದು ಮದುವೆ ಆಗಲ್ಲ ಅನ್ನೋದ್ರ ಮೇಲೆ ಸ್ಟೇಬಲಾಗಿ ನಿಂತಿದ್ದೆ. ಆ್ಯಂಡ್ ಇವನು ಮನೆ ಮಾಡ್ಕೊಂಡೋಗಿ ನಾಲ್ಕು ತಿಂಗಳಾಗಿರ್ಲಿಲ್ವಾ,
ನಾನು ಅಲ್ಲಿ ಬಂದು ನಾಲ್ಕು ತಿಂಗಳು ಹಂಗೆ ಇದ್ದೆ ಮಾಮೂಲಿ.
ನಾಲ್ಕು ತಿಂಗಳಿದ್ರು ಅವನನ್ನು ನನ್ನ ಮದುವೆ ಆಗಲ್ಲ ಅಂತಲೇ ಹೇಳಿದ್ದೆ. ಬಟ್ ಇವನು ಯಾವಾಗ ಇವನು ಯಾವಾಗೂ ಜಗಳ ಮಾಡೋನು.
ಅವಳು ಅವಾಗಲೂ ಅದನ್ನೇ ಹೇಳ್ತಾ ಇದ್ಲು, ನಾನು ಆಗಲ್ಲ ಆಗಲ್ಲ. ಆಮೇಲೆ ಇವ್ರ ಅಮ್ಮ ಎಲ್ಲ ಫೋನ್ ಮಾಡಿ ಹೇಳಿದ್ರು, ಯಾಕಪ್ಪ ಮನೆ ಬಿಟ್ಟು ಹೊಂಟೋದೆ, ಏನಾದರೂ ಇತ್ತಲ್ಲ ಮಾತಾಡ್ಬೋದಿತ್ತಲ್ಲ. ಆಮೇಲೆ ಏನಾಗೋಯ್ತು, ನಾನು ಯಾವಾಗ ಮನೆ ಬಿಟ್ಟು ಬಂದು ಇವಳು ಕನ್ಫರ್ಮ್ ಆಗೋಯ್ತು, ಇವ್ನು ಬಿಡಲ್ಲ.
ಕನ್ಫರ್ಮ್ ಆಯಿತು. ಆ್ಯಂಡ್ ನನಗೆ ಹೆಂಗೆ ಸಿಚುವೇಶನ್ ಅಂದರೆ ಇದ್ದಂಗೆ ನನ್ನ ತಂದೆ ತಾಯಿ ಮೇಲೆ ನಾನು ತುಂಬ ಅಟ್ಯಾಚ್ಡು. ನಮ್ಮ ಅಪ್ಪ ಅಮ್ಮನ ತಲೆ ಬಗ್ಸೋಕೆ ನನಗೆ ಇಷ್ಟ ಇರಲಿಲ್ಲ. ಸೊ ಇವನನ್ನು ಈ ಕಡೆ ಮನೆ ಬಿಟ್ಟು ಬಂದಿದ್ದೆ ನನಗೋಸ್ಕರ, ಇವನು ಬಿಡೋಕ್ಕಾಗಲ್ಲ. ಆ ಒಂದು ಫಸ್ಟ್ರೇಷನ್ ಟೈಮ್ ಇದೆಯಲ್ಲ, ಅದನ್ನು ತುಂಬ ಇದಾಗ. ಆಮೇಲೆ ಜನಗಳೆಲ್ಲ ನನ್ನನ್ನು ಒಂಥರ ಕೆಟ್ಟೋಳ್ ಥರ, ಓ ಇವಳೇನೋ ಹುಡುಗನ ಹಾಳು ಮಾಡಿಬಿಟ್ಲು, ಆ ಹುಡುಗನ್ನ ಇವಳೇ ತಲೆ ಕೆಡ್ಸ
ಕೆಲವ್ರು ಹೆಂಗೆ ಹೇಳೋರು ಅಂದರೆ, ಇವಳು ಕೆಲ್ಸಕ್ಕೆ ಹೋಯ್ತಾವಳೆ, ಇವನೇ ಇವಳು ನಾಡು ಮಾಡ್ಬಿಟ್ಟ ಅಂತ ಕೆಲವ್ರು ಹೇಳೋದು. ಇನ್ನು ಕೆಲವರು ಇವಳೇ ಇವನ್ನ ಇದು ಮಾಡ್ಕೊ ಬುಟ್ಟಿಗೆ ಹಾಕೋಬಿಟ್ಟವಳೆ, ಹಂಗೆ ಹಿಂಗೆ ಅನ್ನೋ ಥರ.
ಅಂತ ಹೇಳೋದು. ಆಮೇಲೆ ಕೆಲವ್ರು ಹೆಂಗೆ ಅಂದರೆ, ಮನೆ ಅದೇ ಜಮೀನು ಐತೆ, ಒಬ್ಬಳೇ ಮಗಳು ಇವಳು, ಹೆಣ್ಣು ಗಂಡು ಯಾರೂ ಇಲ್ಲ ಹಿಂದೆ ಮುಂದೆ, ಆಸ್ತಿಗೋಸ್ಕರ ಇವಳನ್ನ ಒಬ್ಬಳೇ ಮಗಳು ಅಂತ ಮದುವೆ ಮಾಡ್ಕೊಂಡಿದ್ದಾನೆ ಅಂತ ನಾನು ಇವ್ನಿಗೆ ಹೇಳಿದ್ರು. ಆಮೇಲೆ ನನಗೆ ಹೆಂಗೆ ಹೇಳೋದು ಅಂದರೆ, ಓ ನೋಡಿದ್ಲು ಮನೆ ಹೊಲ ಎಲ್ಲ ಐತೆ, ರಾಮನಗರದಲ್ಲಿ ಬಿಲ್ಡಿಂಗ್ ಐತೆ, ಇನ್ನೇನು ಬುಟ್ಟಿಗೆ ಹಾಕೊಂಡ್ಲು ಅಂತ ಏನೇನೋ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಆ್ಯಂಡ್ ಆಮೇಲೆ ನಾನು ಆ ಥರ ಬುಟ್ಟಿಗೆ ಹಾಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಇವ್ನು ಮನೆ ಬಿಟ್ಟು ಬಂದಾಗೇ ನಾನು ಬಂದು ಮದುವೆ ಮಾಡ್ಕೋಬೋದಾಗಿತ್ತು. ಸೊ ಯಾಕಂದರೆ ನನಗೆ ನಮ್ಮ ಅಪ್ಪ ಅಮ್ಮನ ನನ್ನ ತಲೆ ತಗ್ಸೋಕ್ಕೆ ಇಷ್ಟ ಇಲ್ಲದೆ ಇರೋದ್ರಿಂದ ನನ್ನ ಪಾಪ ಇವ್ನು ನನಗೋಸ್ಕರ ಫೋರ್ ಟು ಫೈವ್ ಮಂತ್ಸ್ ಅಲ್ಲೇ ವೆಯ್ಟ್ ಮಾಡ್ದೆ. ಅದಾದಮೇಲೆ ಇವ್ರ ಮನೇಲಿ ತಣ್ಣಗಾದ್ರೂ ಏನೋ ಗೊತ್ತಿಲ್ಲ, ಆಮೇಲೆ ನಮ್ಮ ಮನೇಲಿ ಶುರುವಾಯಿತು. ಯಾವ ಮಟ್ಟಕ್ಕೆ ಶುರುವಾಯಿತು ಅಂದರೆ ನನ್ನ ನನಗೆ ಆ ಸಿಚುವೇಶನ್ನ ನಾನು ಹೆಂಗೆ ಹ್ಯಾಂಡ್ಲು ಮಾಡಲಿ, ಹೆಂಗೆ ಫೇಸ್ ಮಾಡಲಿ.
ನಾನು ಇಲ್ಲಿ ಬಂದು ಇದಾಗ್ಬಿಟ್ಟೆ, ಇವಳು ಮನೆಯಲ್ಲೇ ತಗ್ಲಾಕೊಂಡು.
ಬಟ್ ಏನಂದ್ರೆ ಆಮೇಲೆ ನನ್ನ ಮನೇಲಿ ನಾನು ನಮ್ಮ ತಂದೆ ತಾಯಿಗೋಸ್ಕರ ಇವನ್ನೇ ಬಿಡೋಕ್ಕೆ ನಾನು ತಯಾರಾದೆ. ಬಟ್ ನಮ್ಮ ಮನೇಲಿ ನನ್ನನ್ನು ಅಮ್ಮನ ಬಿಡಿ, ಬಟ್ ಅನುಮಾನ ಪಡೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಜನಗಳು ಅಷ್ಟೇ, ಆ ಹುಡುಗ ಅಲ್ಲವನೇ, ಇವಳು ಬಂದಿಲ್ಲವಳೆ, ರೂಮ್ಗೆ ಹೋಗ್ತಾಳೆ ಅನ್ನೋ ಒಂದು ವಿಚಾರ ಮಾತಾಡೋಕ್ಕೆ ಶುರು ಮಾಡಿದ್ರು. ಸೊ ಅದಾದಮೇಲೆ ಏನು ನಡೀತು ಆ್ಯಂಡ್ ಅದಾದಮೇಲೆ ಹಾರಿಬಲ್ ಸಿಚುವೇಶನ್, ನಾವು ಹೆಂಗೆ ಮದುವೆ ಆದ್ವಿ, ಹೆಂಗಾಯ್ತು ಲೈಫು, ಆ್ಯಂಡ್ ನಮ್ಮ ಮನೇಲಿ ಹೆಂಗೆ ಮಾಡಿದ್ರು, ಇವ್ರ ಮನೇಲಿ ಹೆಂಗೆ ಮಾಡಿದ್ರು, ಜನನ ನಾವು ಹೆಂಗೆ ಫೇಸ್ ಮಾಡಿದ್ವಿ, ಆಮೇಲೆ ನಾನು ಹೆಂಗೆ ಮದುವೆ ಆದೆ ಇವನನ್ನು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಕಮೆಂಟ್ಸ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ, ಆ್ಯಂಡ್ ಲೈಕ್ ಮಾಡಿ. ಎಲ್ರಿಗೂ ತುಂಬ thanks and ಎಲ್ರಿಗೂ advance happy new year ಹೇಳೋಕ್ಕೆ ಇಷ್ಟಪಡ್ತೀವಿ.
ಎಲ್ರಿಗೂ advance happy new year.
Thank you so much. ನಿಮ್ಮ ಸಪೋರ್ಟ್ ನಮ್ಗೆ ಹೀಗೆ ಇರಲಿ.